ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ರೈತರಿಗೆ ಕೃಷಿ ಯಂತ್ರಗಳ ವಿತರಣೆ, ಶಾಸಕ ಬೇಳೂರು ಸಲಹೆ, ಇದರ ಸದ್ಬಳಕೆಯಾಗಲಿ. ಯಡಿಯೂರಪ್ಪನವರ ಹುಟ್ಟುಹಬ್ಬಕ್ಕೆ ಸಾಗರ ಗಣಪತಿ ದೇವಸ್ಥಾನದಲ್ಲಿ ಪೂಜೆ, ವರದಳ್ಳಿ ಗೋಶಾಲೆಗೆ ಮೇವು, ಹೊಸನಗರದಲ್ಲಿ ಒಳರೋಗಿಗಳಿಗೆ ಹಣ್ಣು, ಪ್ರಾರ್ಥನೆ, ಭಗವಂತ ಪೂರ್ಣ ಆಯಸ್ಸು ನೀಡಲಿ. ಸರ್ಕಾರದಿಂದ ಲಭ್ಯವಾಗುವ ಕೃಷಿ ಸೌಲಭ್ಯಗಳ ಸದ್ಬಳಕೆಯ ಮೂಲಕ ಉತ್ತಮ ಕೃಷಿ ಕೈಗೊಂಡು ಸಾಧನೆ ಮಾಡಿ ಎಂದು ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಸಾಗರ ಪ್ರವಾಸಿ ಮಂದಿರ ಆವರಣದಲ್ಲಿ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಆರ್ಥಿಕವಾಗಿ ಹಿಂದುಳಿದ ರೈತರಿಗೆ ಕೊಡಮಾಡಿದ ಕೃಷಿ ನೀರಾವರಿ ಯಂತ್ರಗಳನ್ನು ವಿತರಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಸಣ್ಣ ನೀರಾವರಿ, ಕೃಷಿ, ಜಲಾನಯನ, ತೋಟಗಾರಿಕೆ ಸೇರಿದಂತೆ ವಿವಿಧ ಇಲಾಖೆಗಳ ಮೂಲಕ ರೈತರಿಗೆ ಯೋಜನೆಗಳನ್ನು ಸರ್ಕಾರ ಜಾರಿಗೆ ತಂದಿದೆ. ರೈತರಿಗೆ ಯೋಜನೆಗಳ ಮಾಹಿತಿಯನ್ನು ಕೂಡ ಇಲಾಖಾ ಅಧಿಕಾರಿಗಳು ಸಮರ್ಪಕವಾಗಿ ನೀಡಬೇಕು ಎಂದು ಅವರು ಸೂಚಿಸಿದರು. ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಹಾಜರಿದ್ದರು.
SCP TSP ಇದರಲ್ಲಿ ಇವತ್ತು ಸ್ಯಾಂಕ್ಷನ್ ಆಗಿದೆ. ಸುಮಾರು 66 ಲಕ್ಷ ರೂಪಾಯಿ ಅದು ಅಮೌಂಟ್ ಅದು ಟೋಟಲ್ಲು. ಅವ್ರಿಗೆಲ್ರಿಗೂ ತುಂಬ ಚೆನ್ನಾಗಿ ನೀರು ಬಂದಿದೆ, ಒಳ್ಳೇದು ಇದಾಗಿದೆ. ಪಾಪ ಅವ್ರ ಕುಟುಂಬಕ್ಕೆ ನೆರವಾಗಿದೆ. ಈಗ ಮಾನ್ಯ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ನಾನು ಇವತ್ತು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಈ ವರ್ಷದ ಇದರಲ್ಲಿ ಇಷ್ಟು ಕೊಟ್ಟಿದ್ದಾರೆ. ಈ ಸರಿ ನಾವು ಹೆಚ್ಚುವರಿಯಾಗಿ ಕೇಳಿದ್ದೀವಿ. ಎಲ್ಲ ಜನರಲ್ಲು ಮತ್ತು SC STಗೂ ಸಹ ಸ್ಪೆಷಲ್ಲಾಗಿ ಕೇಳಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಈ ಸರಿ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಸರಿ ಒಂದು ಸ್ವಲ್ಪ ಜಾಸ್ತಿ ಮಾಡಿದರೆ ಪಾಪ ಭಾಳ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋ ರೀತಿಯಲ್ಲಿ ಈ ಸರಿ ಕೇಳಿದ್ದೀವಿ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೂ ಒಳ್ಳೆ ಇರಬೇಕು ಮತ್ತು 2 ಎಕರೆ ಮೇಲ್ಪಟ್ಟು ಇರಬೇಕು ಅಷ್ಟೇ. ಹಾಗಿದ್ರೆ ಮಾತ್ರ ಕೊಡಲಿಕ್ಕೆ ಅವಕಾಶ ಇದೆ. ಪಾಪ ಭಾಳ ಇದಿದ್ದಾರೆ ಅವರು, ಬೇಕಾದಂಥವ್ರೆ. ಪಾಪ ಅವರಿಗೆ ಸಿಕ್ಕಿರೋದು ಈಗ ನಿಜವಾಗ್ಲೂ ಅವರ ಜೀವನಕ್ಕೆ ದಾರಿ ಆಯಿತು, ಬೆಳಕಾಗುತ್ತೆ, ಮುಂದೆ ಅನುಕೂಲ ಆಗುತ್ತೆ.
ಸಾಗರ ನಗರ ಬಿಜೆಪಿ ವತಿಯಿಂದ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸಲಾಯಿತು. ಈ ವೇಳೆ ಅವರ ಕುರಿತು ಪ್ರಮುಖರು ಮಾತನಾಡಿದರು. ನಗರಸಭಾಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಪ್ರಮುಖರಾದ ಟಿಡಿ ಮೇಘರಾಜ್, ನಗರ ಘಟಕದ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್, ಪ್ರಶಾಂತ್ ಕೆಎಸ್, ಮಧುರಾ ಶಿವಾನಂದ್, ಆರ್ ಶ್ರೀನಿವಾಸ್, ಪರಶುರಾಮ್, ಸತೀಶ್, ಸಂತೋಷ್, ಮಹೇಶ್, ಸತೀಶ್ ಬಾಬು, ವಿನೋದ್ ರಾಜ್, ಚಂದ್ರಕಾಂತ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಹಾಗಾಗಿ ಸಾಗರ ನಗರ ಮಂಡಲದ ವತಿಯಿಂದ ಮಾನ್ಯ ಬಿ.ಎಸ್. ಯಡಿಯೂರಪ್ಪನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರಲಿಕ್ಕೆ ಬಯಸ್ತಾ ಇದ್ದೀನಿ.
ಸಾಗರ ಗ್ರಾಮಾಂತರ ಘಟಕದಿಂದ ಅಧ್ಯಕ್ಷ ದೇವೇಂದ್ರ ಪೈಲ್ ಕುಂದ್ಲೆಯವರ ನೇತೃತ್ವದಲ್ಲಿ ವರದಳ್ಳಿ ಗೋಶಾಲೆಗೆ ಒಣಮೇವು ವಿತರಿಸಲಾಯಿತು. ಪ್ರಮುಖರಾದ ಹಕ್ರೆ ಮಲ್ಲಿಕಾರ್ಜುನ್, ಸುವರ್ಣ ಟೀಕಪ್ಪ, ರಮೇಶ್ ಹಾರೆಗುಪ್ಪ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ರಾಜ್ಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಆದಂಥ ಬಿ.ಎಸ್. ಯಡಿಯೂರಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಾವು ಗೋವುಗಳಿಗೆ ಹುಲ್ಲನ್ನು, ಮೇವನ್ನು ಕೊಡುವುದರ ಮುಖಾಂತರ ಈ ವರದಳ್ಳಿಯ ಆಶ್ರಮದ ಮುಖಾಂತರ ಅವರಿಗೆ ಈಗಾಗಲೇ ಸಮರ್ಪಣೆ ಮಾಡಿದ್ದೇವೆ.
ಹೊಸನಗರದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಬಿಜೆಪಿ ವತಿಯಿಂದ ಹಣ್ಣು ವಿತರಿಸಲಾಯಿತು. ಹಿರಿಯರಾದ ಉಮೇಶ್ ಕೊಂಚುಗಾರ್, ದೇವಾನಂದ್, ಸುಬ್ರಹ್ಮಣ್ಯ, ಹಾಲ್ಗದ್ದೆ ಉಮೇಶ್, ಸುರೇಶ್ ಸ್ವಾಮಿರಾವ್, ಮಂಡಾನೆ ಮೋಹನ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಮಸ್ಕಾರ.